ಪ್ರಿಯಾಂಕಾ, ಅಲ್ಲಿರುವ ಹೂದೋಟ ನನ್ನದೇ.
ಹೌದಾ? ಎಷ್ಟೊಂದು ಸುಮಧುರವಾಗಿದೆ ಈ ಪ್ಲೇಸ್. ನನಗೆ ಈ ಹೂದೋಟವನ್ನ ಬಿಟ್ಟು ಹೋಗಬಾರ್ದು ಅಂತ ಅನಿಸ್ತಿದೆ.
ಹಾಗಾದರೆ ಒಂದು ಕೆಲಸ ಮಾಡು, ಇಲ್ಲೇ ಒಂದು ಗುಡಿಸಲು ಕಟ್ಟಿಕೊಂಡು ಹಾಯಾಗಿದ್ದು ಬಿಡು.
ನಾನೊಬ್ಳಿನ?
ಹೌದು.
ಬೇಡಿಪ, ಇಲ್ಲಿ ಭೂತಗಳಿರುತ್ತವೆ.
ಇರಲಿ, ಮನೆಗೆ ಹೋಗೋಣ ಬಾ. ಹಕ್ಕಿಯಂತೆ ಹಾರುವ ಆಸೆಯನ್ನು ಹೊತ್ತುಕೊಂಡರೆ ಹಾಕಿಕೊಳ್ಳಲು ಹರಿದ ಬಟ್ಟೆ ಸಹ ಸಿಗುವುದಿಲ್ಲ.
ಆ ಮಾತೇಕೆ ರಾಜ, ಸುಟ್ಟರು ಸುಡದಷ್ಟಿರುವಾಗ ಅಂತ ವಿಚಾರ ನಿಮ್ಮ ತಲೆಯಲ್ಲಿ ಬರಬಾರ್ದು.
ನಿನ್ನಂಥವಳ ಮಾತು ಕೇಳುತ್ತಾ ಕುಳಿತರೆ ಮುಗಿಯಿತು.
ಚಕ್ರವರ್ತಿ, ನಾಳೆ ಡೇಟ್ ಎಷ್ಟು?
3/2/2025. ಯಾಕೆ
ಯಾಕೆ ಎಂದು ಕೇಳುತ್ತಿರುವಿರೆಂದ್ರೆ ನಿಮ್ಮ ಬಗ್ಗೆ ನಿಮಗೆ ಗೊತ್ತಿಲ್ಲ.
ನನ್ನ ಬಗ್ಗೆ ನನಗೆ ಗೊತ್ತಿಲ್ಲ ಅಂದ್ರೆ?
ನಾಳೆ ನಿಮ್ಮ ಬರ್ತಡೇ.
ಹೌದಲ್ಲ, ನಾನು ಮರೆತೇ ಬಿಟ್ಟಿದ್ದೆ.
ನೀವು ಮರ್ತರು ನಾನು ಮರ್ತಿಲ್ಲ.
ನಿನ್ನನ್ನೇನು ಅರಿಯದ ನಾರಿ ಎಂದು ತಿಳಿದಿದ್ದೆ. ಆದ್ರೆ ಈ ನಿನ್ನ ಇನಿಯನ ಮನ ಗೆದ್ದು ಚಕೋರಿಯಾದೆ.
ಬೆಳ್ಳಂ ಬೆಳಗಿನ ಮೊಗದವಳೆ, ಕುಡಿನೋಟದಲ್ಲಿ ಸೆಳೆದವಳೆ. ಬೆಳ್ಳಂ ಬೆಳಗಿನ ಮೊಗದವಳೆ, ಕುಡಿನೋಟದಲ್ಲಿ ಸೆಳೆದವಳೆ. ಚೆಲುವೆಯೇ ಚೆಲುವೆಯೇ ಸಾಟಿ ನಿನಗಿಲ್ಲವೇ, ಚೆಲುವೆಯೇ ಚೆಲುವೆಯೇ ಸಾಟಿ ನಿನಗಿಲ್ಲವೇ.
ಆಳುವ ರಸನ ಗುಣದವನೇ, ನನ್ನಿ ಮನಸ್ಸನು ಗೆದ್ದವನೇ. ಆಳುವ ರಸನ ಗುಣದವನೇ, ನನ್ನಿ ಮನಸ್ಸನು ಗೆದ್ದವನೇ. ಹೃದಯವು ಹೃದಯವು ಈಗ ಒಂದಾಗಿದೆ. ಈ ಹೃದಯವು ಹೃದಯವು ಈಗ ಒಂದಾಗಿದೆ.
ಬೆಳ್ಳಂ ಬೆಳಗಿನ ಮೊಗದವಳೆ, ಕುಡಿನೋಟದಲ್ಲಿ ಸೆಳೆದವಳೆ.
ಎದೆಯೀಗ ಬಿಸಿಯಾಗಿಹುದು ನಿನ್ನ ಸ್ಪರ್ಶವಾದ ಕ್ಷಣವೇ, ಬಿಗಿದಪ್ಪಿ ಸುಖವನ್ನು ನೀಡು ನಿನ್ನ ನೃತ್ಯಕ್ಕೆ ಹಾತೊರೆದಿರುವೆ.
ನಿನಗಾಗಿ ನಿನಗಾಗಿ ತನು ಮನವೆಲ್ಲ ನಿನಗಾಗಿ, ನಿನಗಾಗಿ ನಿನಗಾಗಿ ತನು ಮನವೆಲ್ಲ ನಿನಗಾಗಿ.
ಮೆಚ್ಚಿದೆ ಮೆಚ್ಚಿದೆ ಹುಚ್ಚದೆ ಹುಚ್ಚದೆ ನಿನ್ನ ಸವಿ ಮಾತಿಗೆ, ಜೇನಂತ ತುಟಿಯಿಂದ ಸಿಹಿ ಮುತ್ತು ಕಾವೇರಿ ಕೊಡುವಾರೆ ಈ ಪ್ರೇಮಿಗೆ. ಹುಚ್ಚದೆ ಹುಚ್ಚದೆ ಮೆಚ್ಚಿದೆ ಮೆಚ್ಚಿದೆ ನಿನ್ನ ಈ ಸವಿ ಮಾತಿಗೆ, ಜೇನಂತ ತುಟಿಯಿಂದ ಸಿಹಿ ಮುತ್ತು ಕಾವೇರಿ ಕೊಡುವಾರೆ ಈ ಪ್ರೇಮಿಗೆ.
ಗೆಳೆಯ ಶೃಂಗಾರದ ಲೋಕ ತೋರುವ, ಗೆಳೆಯ ಶೃಂಗಾರದ ಲೋಕ ತೋರುವ.
ಬೆಳ್ಳಂ ಬೆಳಗಿನ ಮೊಗದವಳೆ, ಕುಡಿನೋಟದಲ್ಲಿ ಸೆಳೆದವಳೆ, ಬೆಳ್ಳಂ ಬೆಳಗಿನ ಮೊಗದವಳೆ, ಕುಡಿನೋಟದಲ್ಲಿ ಸೆಳೆದವಳೆ. ಕುಣಿದಿರುವೆ ಮಯೂರಿಯಂತೆ ಕಣ್ಣೆಂಬ ರಂಗ ಸ್ಥಳದಿ, ಮೈಮೆತ್ತಿ ಮೆರೆದಿಂತಿರುವೆ ನಿನ್ನ ನೃತ್ಯಕ್ಕೆ ನಾ ತುಂಡಿರುವೆ.
ನಿನಗಾಗಿ ನಿನ್ನಿಂದಲೇ ಉಸಿರಾಡುತ್ತಿರುವೆ, ನಿನ್ನಿಂದಲೇ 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 ಉಸಿರಾಡುತ್ತಿರುವೆ ನಿನ್ನಿಂದಲೇ.
ಎಲ್ಲೆಲ್ಲಿ ಕಂಡಿಲ್ಲ ನಿನ್ನಂತ ಎಮ್ಮೆ ಶರಣಾದೆ ಈ ರೂಪಕ್ಕೆ, ಸತ್ತು ಹೋಗುವ ಮುಂಚೆ ನೀ ಉಳಿಸಿ ನೀ ಉಪಕರಿಸೆ. ಎಲ್ಲೆಲ್ಲೂ ಕಂಡಿಲ್ಲ ನಿನ್ನಂತ ಹೆಣ್ಣನ್ನು ಶರಣಾದೆ ಈ ರೂಪಕ್ಕೆ, ಜ್ವರವೇರಿ ನಾ ಸತ್ತು ಹೋಗುವ ಮುಂಚೆ ನೀ ಉಳಿಸಿ ನೀ ಉಪಕರಿಸೆ.
ಬಾರೋ ಇನಿಯ ಸುಂದರದ ನಿನ್ನ ರಸಿಕತೆಯ.
ಲಾ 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 ಲಾ.
ಕಾಮದಾಸೆಯನ್ನು ಹೊತ್ತುಕೊಂಡು ಈ ಚಕ್ರವರ್ತಿಯ ನೆರಳನ್ನೇ ಹಿಂಬಾಲಿಸುತ್ತಿರುವ ಈ ಕಾಮಿನಿಯನ್ನು ಕಟುಕ ಕುರಿಯ ಕತ್ತನ್ನು ಕತ್ತರಿಸಿದಂತೆ ನಾನಿವಳ ಕತ್ತನ್ನು ಕತ್ತರಿಸಿ ಇವಳ ದೇಹಕ್ಕೆ ಬೆಂಕಿ ಹಚ್ಚಲೇಬೇಕು. ಹಾ, ಬಾ ಪ್ರಿಯಾಂಕಾ.
ತದಿಂಕಟಕ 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 ತಗದಿನ ತಕಿಟ.